ಸರ್ ಸರ್ಬಲ್ ಸರ್ ಕೊಡುತ್ತೆ ಲೋಗೋ ಲೋಗೋ ಸರ್ ಕೇಬಲ್ ಒಂದ್ರೆ ಸರ್ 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 ರಾತ್ರಿಯೆಲ್ಲ ಎಲ್ಲಿ ಸುತ್ತಾಡಿದ್ರಿ ಸರ್ ರಾತ್ರಿಡಿ ಮೂರು ಜಿಲ್ಲೆ ದರ್ಶನ ಮಾಡಿಸಿದ್ದಾರೆ ಬೆಳಗಾವಿ ಧಾರವಾಡ ಮತ್ತು ಬಾಗಲಕೋಟೆ ಜಿಲ್ಲೆ ನಾನು ಅದಕ್ಕೆ ಈಗಾಗಲೇ ನಾನು ಈಗೇನೂ ಮಾತಾಡೋದಿಲ್ಲ ಆಮೇಲೆ ನಾವು ಮಾತಾಡ್ತೇವೆ ಸರ್ ಈ ರೀತಿ ಇದು ತನಸಾಯಿ ಸರ್ಕಾರದಲ್ಲಿ ಮಾತ್ರ ಸಾಧ್ಯ ಸರ್ವಾಧಿಕಾರಿ ಸರ್ಕಾರದಲ್ಲಿ ಹೆಚ್ಚಿಗೆ ದಿನ ನಡೆಯೋದಿಲ್ಲ ಎಲ್ಲದಕ್ಕೂ ಲೆಕ್ಕ ಚುಕ್ತ ಲೆಕ್ಕ ಚುಕ್ತ ಹಾಗೆ ಆಗುತ್ತೆ ಜನಪ್ರತಿನಿಧಿ ನಡೆಸ್ಕೊಂಡು